ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯಸ್ಥರಾಗಿರುವಂತಹ ಬಿ.ಆರ್. ಗವಾಯಿ ಅವರ ಮೇಲೆ ನಡೆದಂತಹ ಒಂದು ಶೂ ಎಸೆತದ ಪ್ರಯತ್ನದ ಭಾಗವಾಗಿ ಅವರು ಮಾಡಿದಂತಹ ಕುಕೃತ್ಯ ಏನಿದೆ, ಇದೊಂದು ಕೊಳಕು ಮನಸ್ಥಿತಿಯ ಕುಕೃತ್ಯ ಅಂತೇಳಿ ಹೇಳಿ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀವಿ. ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಬೇಕಾದಂತ ಸಮಯ ಇದೆ. RSS ತನ್ನ 100ನೇ ವರ್ಷಾಚರಣೆಯನ್ನ ಮಾಡ್ತಿರುವಂತಹ ಸಂದರ್ಭದಲ್ಲಿ ಅವರ ಕಾರ್ಯಕ್ರಮದ ಭಾಗವಾಗಿ ಈ ದೇಶದಲ್ಲಿ ಇಂಥ ಕೃತ್ಯಗಳನ್ನ ಮುನ್ನೆಲೆಗೆ ತರುವಂತ ಪ್ರಯತ್ನ, ಈ ದೇಶವನ್ನ ಬ್ರಾಹ್ಮಣ್ಯೀಕರಣವನ್ನ ಮಾಡುವಂತ ಒಂದು ಪ್ರಯತ್ನದ ಭಾಗವಾಗಿ ಇದನ್ನ ಅವರು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರು ಹೆಚ್ಚು ಚಿಂತನೆಯನ್ನ ಮಾಡಬೇಕಾದಂತ ಅಗತ್ಯತೆ ಹಿಂದಿಗಿಂತ ಇವತ್ತು ಹೆಚ್ಚು ಇದೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ಬಂಧುಗಳೇ, ಇವತ್ತು ಗವಾಯಿಯವರ ಮೇಲೆ ಈ ಒಂದು ಶೂ ಎಸೆತದ ಪ್ರಯತ್ನ ಏನ್ ನಡೀತು, ಇದನ್ನ ಒಬ್ಬ ಗವಾಯಿಯವರ ಮೇಲೆ ನಡೆದಂತ ಹಲ್ಲೆ ಅಂತ ನಾವು ಭಾವಿಸಬಾರದು. ಬದಲಾಗಿ ಈ ದೇಶದ ದಲಿತರು, ಈ ದೇಶದ ಹಿಂದುಳಿದ ವರ್ಗಗಳ ಮೇಲೆ ಅವರು ನಡೆಸ್ತಿರುವಂತ ದಾಳಿ ಅಂತೇಳಿ ನಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ಒಗ್ಗಟ್ಟಾಗಬೇಕಂತ ಅಗತ್ಯತೆ ಇವತ್ತಿದೆ ಅಂತೇಳಿ ನಾವು ಇವತ್ತು ತಿಳ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೇಕಾಗತ್ತೆ. RSS ತನ್ನ ಹಿಡನ್ ಅಜೆಂಡಾದಲ್ಲಿ ಈ ಕಾರ್ಯಕ್ರಮಗಳನ್ನ ಮುನ್ನೆಲೆಗೆ ತರ್ತಾನೆ ಇರ್ತದೆ. ಈ ಸಂದರ್ಭದಲ್ಲಿ ನಮ್ಮ ಹಿಂದುಳಿದ ವರ್ಗ, ದಲಿತ ಹಾಗೂ ಮಹಿಳೆಯರು, ಅಲ್ಪಸಂಖ್ಯಾತರು ಹೆಚ್ಚು ಹೆಚ್ಚು ಒಗ್ಗಟ್ಟಾಗಿ ಇದ್ರ ವಿರುದ್ಧವಾದಂತಹ ಒಂದು ತೀವ್ರವಾದ ಹೋರಾಟ ಕಟ್ಟಬೇಕಂತ ಅಗತ್ಯತೆ ಇವತ್ತು ಹೆಚ್ಚು ಇದೆ ಅಂತ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಏನೇ ಹೇಳಿದ್ರು ಕೂಡ RSS ಇವತ್ತು ಎಲ್ಲ ಕುಕೃತ್ಯಗಳನ್ನ ಮಾಡ್ತಾರೆ. ಅದು ಸಂಘಟನೆಯಾಗಿ ಮಾಡೋದಿಲ್ಲ, ಅದರ ಪ್ರಭಾವಿತರಾದ ವ್ಯಕ್ತಿಗಳ ಮೂಲಕ ಅದು ಮಾಡ್ತಾನೆ ಇರ್ತದೆ. ನಿಮ್ಗೆ ಗೊತ್ತಿದೆ, ಗಾಂಧೀಜಿಯನ್ನ ನಾಥೂರಾಮ್ ಗೋಡ್ಸೆ ಅವರು ಕೊಂದಾಗ RSS ಅಂತರವನ್ನ ಕಾಪಾಡ್ಕೊಳ್ತು. RSS ಹೇಳ್ತು, ಇದು ನಮ್ ಕೃತ್ಯ ಅಲ್ಲ, ಒಂದು ವ್ಯಕ್ತಿ ಮಾಡಿದಂತ ಕೃತ್ಯ ಅಂತೇಳಿ ಹೇಳ್ತು. ಆವಾಗಲೂ ದಾರಿ ತಪ್ಪಿಸುವಂತ ಕೆಲಸವನ್ನ RSS ಮಾಡ್ತು. ಆ ನಂತರದಲ್ಲಿ ಇವತ್ತು ಗಾಂಧಿಯರ ಜಯಂತಿಯ ದಿನದಂದು ಒಂದು ಫೋಟೋವನ್ನ ಹಾಕಿದ್ರೆ ಗೋಡ್ಸೆವಾದಿಗಳು ಎಷ್ಟು ರೀತಿಯಲ್ಲಿ ಅದನ್ನ ವಿಜೃಂಭಿಸಿ ಅವರು ಅದನ್ನ ಸಂತೋಷ ಪಡ್ತಾರೆ, ಗಾಂಧಿ ಕೊಲೆ ಆಗಿದ್ದು ಸರಿ ಅಂತ ಹೇಳುವಂತ ಎಷ್ಟು RSS ಅವರು ಇದ್ದಾರೆ ಅಂತ ನೀವು ಅದನ್ನ ನೋಡಬಹುದು.
ಜನಕ್ಕೆ ತರಬೇಕು.
ಮೊನ್ನೆಯೂ ಕೂಡ ಗವಾಯಿಯವರ ಮೇಲೆ ಶೂ ಎಸೆತ ಪ್ರಯತ್ನವನ್ನು ನಡೆಸಿದಾಗ ಒಂದು ಪೋಸ್ಟ್ ಬಂದ್ರೆ ಅದನ್ನ ಸರಿ ಅನ್ನುವ ರೀತಿಯಲ್ಲಿ ಮನಸ್ಥಿತಿ ಅಂತ ಎಷ್ಟು ಜನ RSS ವಾದಿಗಳು ಅದನ್ನ ವಿಜೃಂಭಿಸಿದ್ರು, ಅದು ಸರಿ ಅಂತ ಹೇಳಿದ್ರು ಅಂತೇಳಿ ಕೂಡ ನಾವು ನೋಡಿದ್ದೀವಿ.
ಎಂತ ಯಾವಾಗಲೂ ಇಲ್ಲಿಯವರೇ ಮಾತಾಡಿದ್ದು, ಮೀಡಿಯಾ ಅಷ್ಟು ಕಾನ್ಸಂಟ್ರೇಟ್ ಮಾಡೋದಿಲ್ಲ. ಒಂದೊಂದ್ಸಲ ಅಲ್ಲಿಂದ ಇಲ್ಲಿಂದೆಲ್ಲ ತುಂಬ ಹೈಲೈಟ್ ಆಗ್ತದೆ. ಅದೇ ತುಂಬ
ಹಾಗಾಗಿ RSS ನ ಹಿಡನ್ ಅಜೆಂಡಾ ಏನಿದೆ, ಅದು ಸಿದ್ಧಾಂತ ಏನಿದೆ, ಶಿವ ಸಂಸ್ಕೃತಿಯ ಒಂದು ಮನಸ್ಥಿತಿ ಉಳ್ಳಂತ RSS ಅಥವಾ ಹತ್ಯೆ ಹಲ್ಲೆ ಮಾಡುವಂತ ಒಂದು ಸಿದ್ಧಾಂತ ಇರುವಂತ RSS ಅದು ಈ ದೇಶದಲ್ಲಿ ಮುಂದುವರೆದ್ರೆ ಈ ದೇಶದ ಬಹುಸಂಖ್ಯಾತರಾಗಿರುವಂತಹ ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ಶೋಷಣೆಗೊಳಗಾದವರಿಗೆ ಇದು ದೊಡ್ಡ ರೀತಿಯ ಅಪಾಯಕಾರಿಯಾದ ಬೆಳವಣಿಗೆ ಸಿದ್ಧಾಂತ ಈ ದೇಶದಲ್ಲಿ ಬೆಳೀತದೆ, ಈ ಜಿಲ್ಲೆಯಲ್ಲೂ ಬೆಳೀತದೆ.
ಕಷ್ಟಪಟ್ಟು ಮಾಡ್ತಾರೆ. ತುಂಬ ಜನ ಒಳ್ಳೆ ಒಳ್ಳೆ ಒಂದು ಫಂಕ್ಷನ್
ಅದರ ವಿರುದ್ಧವಾದ ಹೋರಾಟವನ್ನ ಕಟ್ಟಬೇಕಾದಂತ ಅಗತ್ಯತೆ ಹಿಂದುಳಿದ ವರ್ಗಗಳಿಗಿದೆ, ದಲಿತರಿಗಿದೆ ಹಾಗೂ ಅಲ್ಪಸಂಖ್ಯಾತ ಮಹಿಳಾ ವರ್ಗಕ್ಕೆ ಇದೆ ಅಂತ ಹೇಳಲಿಕ್ಕೆ ಇವತ್ತು ನಾವು ಬಯಸ್ತೀವಿ. ಹಾಗಾಗಿ ಇದನ್ನ ನಾವು.